ರೇವಣ್ಣ ಮತ್ತು prajwal revanna ಅವರ ಬಂಧನ ಆಗಬೇಕು ಅಂತ ಕಾಂಗ್ರೆಸ್ನವರು ಪ್ರತಿಭಟನೆ ಮಾಡಿದ್ರು. ಈಗ ರೇವಣ್ಣ ಅವರ ಬಂಧನ ಆಗ್ತಾ ಇದ್ದಂತೆ ಜೆಡಿಎಸ್ ಸದಸ್ಯರು ಕೂಡ ಹೊಳೆನರಸೀಪುರ ಬಂದ್ ಮಾಡೋಣ ಅನ್ನೋ ರೀತಿಯಲ್ಲಿ ಪ್ಲಾನ್ ಮಾಡ್ಕೊಳ್ತಿದ್ದಾರೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಬಂದ್ ಮಾಡಿ ಪ್ರತಿಭಟನೆ ಮಾಡೋದಕ್ಕೆ ರೇವಣ್ಣ ಬೆಂಬಲಿಗರು ತೀರ್ಮಾನ ಮಾಡಿದ್ದಾರಂತೆ. ಪಟ್ಟಣ ಪಂಚಾಯಿತಿ ಹಾಗೂ ಜೆಡಿಎಸ್ ಸದಸ್ಯರಿಂದ ತೀರ್ಮಾನ ಆಗಿದೆ. ಹೊಳೆನರಸೀಪುರಕ್ಕೆ ಸದ್ಯ ಎಸ್ಪಿ ಮೊಹಮ್ಮದ್ ಸುಜಿತಾ ತೆರಳಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಅತಿ ಹೆಚ್ಚಿನ ಭದ್ರತೆಯನ್ನ ಒದಗಿಸುವ ನಿಟ್ಟಿನಲ್ಲಿ hassan ಎಸ್ಪಿ ಮುಂದಾಗಿದ್ದಾರೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಹೊಳೆನರಸೀಪುರದಲ್ಲಿ ನಿನ್ನೆ ಆಗಿರುವಂತಹ ಬೆಳವಣಿಗೆ, ಮತ್ತೊಂದು ಕಡೆ ಈ ಕಡೆ ದೇವೇಗೌಡರ ನಿವಾಸದಲ್ಲಿ hd revanna ಅವರ ಬಂಧನ. ಇದು ಯಾರ್ದು ಅಣತಿಯಂತೆ ಕೆಲಸ ಮಾಡ್ತಿದ್ದಾರೆ ಅಧಿಕಾರಿಗಳು ಅಂತ ರೇವಣ್ಣ ಪರ ವಕೀಲರು ಕೂಡ ಗಂಭೀರ ಆರೋಪ ಮಾಡಿದ್ದಾರೆ. ಈ ಎಲ್ಲಾ ಬೆಳವಣಿಗೆಗೆ ಸಂಬಂಧಪಟ್ಟಂತೆ ಜೆಡಿಎಸ್ ಸದಸ್ಯರು ಹೊಳೆನರಸೀಪುರ ಬಂದ್ ಮಾಡೋ ಮೂಲಕ ಪ್ರತಿಭಟನೆ ಮಾಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಹಾಗಾಗಿ ಅತಿ ಹೆಚ್ಚಿನ ಭದ್ರತೆಯನ್ನ ಹೊಳೆನರಸೀಪುರದಲ್ಲಿ ಒದಗಿಸೋದಕ್ಕೆ ಎಸ್ಪಿ ಕೂಡ ದೌಡಾಯಿಸಿದ್ದಾರೆ ಸ್ಥಳಕ್ಕೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಈ ಕುರಿತು ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ಒಂದ್ ಕಡೆ ನನ್ನ ಸಹೋದ್ಯೋಗಿ ನಾಗೇಂದ್ರ ಬಾಬು ಹೊಳೆ ನರಸೀಪುರದಿಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ, ಮತ್ತೊಂದು ಕಡೆ hassan ದಿಂದ ಖುಷ್ವಂತ್ ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ಮೊದಲೇದಾಗಿ ನಾಗೇಂದ್ರ ಬಾಬು ಹತ್ರ ಹೋಗ್ತೀನಿ. ನಾಗೇಂದ್ರ ಬಾಬು, ಇವತ್ತು ಏನ್ ಬೆಳವಣಿಗೆ ಆಗಬಹುದು? ನಿನ್ನೆಯೂ ಕೂಡ ನಾನು ಆಗ್ಲೇ ಹೇಳ್ತಾ ಇದ್ದೆ, ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿದ್ದಂದ್ರೆ ಹೊಳೆನರಸೀಪುರ ಮತ್ತು hassan. SIT ಅಧಿಕಾರಿಗಳ ಅತಿ ದೊಡ್ಡ ತಂಡ ಅಲ್ಲಿ ಬೀಡ್ ಬಿಡ್ತು, ಸ್ಥಳ ಮಹಜರು ಆಯ್ತು, ಅದೆಲ್ಲವನ್ನ ಕೂಡ ಗಮನಿಸಿದ್ವಿ. ಇವತ್ತೇನ್ ಬೆಳವಣಿಗೆ? ಜೆಡಿಎಸ್ ಸದಸ್ಯರು ಪ್ರತಿಭಟನೆ ಮಾಡೋದಕ್ಕೆ ನಿರ್ಧಾರ ಮಾಡಿದ್ದಾರಂತೆ. ಹೊಳೆನರಸೀಪುರ ಬಂದಾಗುತ್ತಾ?
ಶ್ರುತಿ, ಜೆಡಿಎಸ್ ಕಾರ್ಯಕರ್ತರು ಇಂಥ ಒಂದು ಪ್ಲಾನಲ್ಲಿ ಇದೆ ಅನ್ನುವ ಮಾಹಿತಿ ಪೊಲೀಸ್ ಇಲಾಖೆಗೆ ಸಿಗ್ತಾ ಇದ್ದಂತೆ ಹೊಳೆನರಸೀಪುರದಾದ್ಯಂತ ಕಟ್ಟುನಿಟ್ಟಿನ ಕ್ರಮಕ್ಕೆ ಮುಂದಾಗಿದೆ. ಹೆಚ್ಚಿನ ಬಂದೋಬಸ್ತ್ಗೆ ಹೆಚ್ಚಿನ ಸಿಬ್ಬಂದಿಗಳನ್ನ ನಿಯೋಜನೆ ಕೂಡ ಮಾಡಲಾಗಿದೆ. ನಗರದ ನಾನಾ ಭಾಗದಲ್ಲಿ, ಹೊಳೆನರಸೀಪುರದಲ್ಲಿರುವಂತಹ hd revanna ಅವರ ನಿವಾಸದ ಹೊರಭಾಗದಲ್ಲಿ ಹಾಗೂ ನಗರದ ನಾನಾ ಭಾಗದಲ್ಲಿ KSRP ತುಕಡಿಗಳನ್ನ ನಿಯೋಜನೆ ಮಾಡುವ ಮೂಲಕ ಒಂದು ರೀತಿಯಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಕಟ್ಟುನಿಟ್ಟಿನ ಬಂದೋಬಸ್ತನ್ನು ಮಾಡಿಕೊಳ್ಳಲಾಗಿದೆ. ನಾನೀಗ ನಗರದ ಸೆಂಟ್ರಲ್ ಇದ್ದೀನಿ, ಕೇಂದ್ರ ಭಾಗದಲ್ಲಿದ್ದೀನಿ. ಇಲ್ಲಿ ಗಮನಿಸಬಹುದು, KSRP ತುಕಡಿಯನ್ನ ಕೂಡ ನಿಯೋಜನೆ ಮಾಡಿರುವಂಥದ್ದು. KSRP ತುಕಡಿ ಇಲ್ಲಷ್ಟೇ ಅಲ್ಲ, ಪ್ರಮುಖ ಸರ್ಕಲ್ಗಳಲ್ಲಿ ನಿಯೋಜನೆ ಮಾಡಿದ್ದು, ಅಲ್ಲಲ್ಲಿ ಪೊಲೀಸ್ ಅಧಿಕಾರಿಗಳು ಕೂಡ ಸುತ್ತಾಡ್ತಾ ಇರುವಂತ ದೃಶ್ಯವನ್ನ ಕೂಡ ನಾವಿಲ್ಲಿ ಗಮನಿಸಬಹುದು. ನೋಡಿ, DYSP ಹಾಗೂ ಅಜಯ್ ರಾವ್ ಅವರು ಸಬ್ ಇನ್ಸ್ಪೆಕ್ಟರ್ ಇಬ್ರು ಕೂಡ ನಗರದಾದ್ಯಂತ ಒಂದು ಸುತ್ತಾಟವನ್ನ ಕೂಡ ನಡೆಸ್ತಾ ಇದ್ದಾರೆ. ಶ್ರುತಿ, ಈಗ ರಿಪಬ್ಲಿಕ್ ಕನ್ನಡಕ್ಕೆ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ಇವತ್ತು ಬೆಳಗ್ಗೆ ಜೆಡಿಎಸ್ನ 15 ಜನ ಕಾರ್ಯಕರ್ತರು ಆಗಮಿಸಿ ತಹಶೀಲ್ದಾರ್ ಅವರನ್ನ ಭೇಟಿ ಮಾಡಿದಾರಂತೆ, ಮೆಮೊರಂಡಮ್ ಅನ್ನ ಕೂಡ ಕೊಟ್ಟಿದ್ದಾರೆ ಎನ್ನುವ ಮಾಹಿತಿ. ಆದ್ರೆ ಯಾವ ರೀತಿಯಾದಂತಹ ಮೆಮೊರಂಡಮ್ ಕೊಟ್ಟಿದ್ದಾರೆ ಎನ್ನುವ ಮಾಹಿತಿಯನ್ನ ಇನ್ನಷ್ಟೇ ಕಲೆ ಹಾಕಬೇಕಾಗಿದೆ. ಆದ್ರೆ ಹೊಳೆ ನರಸೀಪುರದಲ್ಲಿ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡೆಯದಂತೆ, ಪ್ರತಿಭಟನೆಗಳು ನಡೆಯದಂತೆ ಮುಂಜಾಗ್ರತಾ ಕ್ರಮವಾಗಿ ಪೊಲೀಸ್ ಇಲಾಖೆ ವತಿಯಿಂದ ಸಾಕಷ್ಟು ಕ್ರಮಗಳನ್ನ ಕೂಡ ತೆಗೆದುಕೊಳ್ಳಲಾಗಿದೆ. ಇವತ್ತು ಮಧ್ಯಾಹ್ನದ ನಂತರ ಜೆಡಿಎಸ್ ಕಾರ್ಯಕರ್ತರು ಪ್ರತಿಭಟನೆಗೆ ಧುಮುಕ್ತಾರಾ ಅಂತೇಳಿ ಕಾದು ನೋಡಬೇಕಾಗಿದೆ. ಶ್ರುತಿ.
ಓಕೆ ನಾಗೇಂದ್ರ ಬಾಬು, ಹಾಗೆ ಸಂಪರ್ಕದಲ್ಲಿ ಇರಿ. ಈ ಕಡೆ ಖುಷ್ವಂತ್ ಕೂಡ ನೇರ ಸಂಪರ್ಕದಲ್ಲಿದ್ದಾರೆ hassan ದಿಂದ. ಖುಷ್ವಂತ್, ಇವತ್ತೇನ್ ಡೆವಲಪ್ಮೆಂಟ್ ಆಗಬಹುದು? ಕಾರಣ ತಾವು ಸಂಸದರ ನಿವಾಸದ ಮುಂಭಾಗದಿಂದಲೂ ಕೂಡ ಮಾಹಿತಿ ಕೊಡ್ತಾ ಇದ್ರಿ, ನಿನ್ನೆಯಿಂದಲೂ ಕೂಡ ನಿರಂತರ ಮಾಹಿತಿ ಇಡ್ತಾ ಇದ್ರಿ. ಸದ್ಯ ಏನ್ ಬೆಳವಣಿಗೆ ಆಗಬಹುದು, ಏನ್ ನಿರೀಕ್ಷೆ ಮಾಡಬಹುದು ಇವತ್ತು hassan ದಲ್ಲಿ?
ಶ್ರುತಿ, hassan ದಲ್ಲಿ ನಿನ್ನೆ ಬಹುಮುಖ್ಯ ಒಂದು ಈ ವಿಡಿಯೋ ಪ್ರಕರಣ, ಸಂಸದ prajwal revanna ವಿಡಿಯೋ ಪ್ರಕರಣ ಸಾಕಷ್ಟು ಡೆವಲಪ್ಮೆಂಟ್ಗಳಾಯಿತು. ಹಾಗೆ ನಿನ್ನೆ ತಡರಾತ್ರಿ 12:30 ತನಕ ಸಂಸದರ ನಿವಾಸದಿಂದ SIT ತಂಡ ಮಾಜರನ್ನ ಮಾಡಿ ಮಧ್ಯರಾತ್ರಿ 12:30ಗೆ hassan ದ ಸಂಸದರ ನಿವಾಸದಿಂದ ನಿರ್ಗಮ ಏನು ಅವರು ಬೆಂಗಳೂರಿಗೆ ಹೊರಟೋದ್ರು. ಆದರೆ ಇವತ್ತು ಕೂಡ hassan ಒಂದು ಸ್ತಬ್ಧ ಆಗಿದೆ ಅಂತ ಹೇಳ್ಬೋದು. ರಜಾ ದಿನ ಮತ್ತೆ ಹೊಳೆನರಸೀಪುರದಲ್ಲಿ ಇವತ್ತು ಪ್ರತಿಭಟನೆ ಮಾಡಿಕೊಳ್ಳುವಂಥ ಪರಿಸ್ಥಿತಿ ಇತ್ತು. ಆದರೆ hassan ದಲ್ಲೂ ಕೂಡ ಪ್ರತಿಭಟನೆ ಮಾಡ್ತಾರೆ ಅನ್ನುವಂಥದ್ದಿತ್ತು. ಆದರೆ ಯಾವುದೇ ಆ ರೀತಿ ಪ್ರತಿಭಟನೆ ಅಂತ ಘಟನೆಗಳು hassan ದಲ್ಲಿ ಇವತ್ತಿಲ್ಲ. ಯಾವುದೇ ಸ್ಥಳೀಯ JDS ಮುಖಂಡರು ಕೂಡ ರೇವಣ್ಣ ಬಂಧನ ಆಗಿರೋ ಬಗ್ಗೆ ಯಾವುದೇ ಇನ್ನೂ ತುಟಿಕ್ ಪಿಟಿಕ್ ಅಂತ ಇಲ್ಲ. ಎಲ್ಲರೂ ಕೂಡ ಒಂದು ಮೌನಕ್ಕೆ ಶರಣಾಗಿದ್ದಾರೆ ಅಂತ ಹೇಳ್ಬೋದು. ಹೀಗಾಗಿ ಒಟ್ಟಾರೆಯಾಗಿ hassan ದಲ್ಲಿ ಇವತ್ತಿನ ಈಗಾಗಲೇ SIT ತಂಡ ಬರಬೇಕಾಗಿತ್ತು, ಅದು ಬಂದು ಹೋಗಿದೆ, ಎಲ್ಲ ಮಾಹಿತಿಯನ್ನ ಕಲೆ ಹಾಕಿದೆ. ಹೀಗಾಗಿ ಮುಂದೆ hassan ದ ಸಂಸದರ ನಿವಾಸ ಏನಿದೆ, ಬಹುಶಃ ಸಂಸದರು ವಿದೇಶಕ್ಕೆ ಹೋಗಿದ್ದಾರೆ ಅನ್ನುವಂಥದ್ದು, ಆತ ಬಂದ ಮೇಲೆ ಇಲ್ಲಿ ಕರೆತಂದು ಅವರನ್ನು ಕೂಡ ಈ ಒಂದು ಪ್ರಕರಣದಲ್ಲಿ ಈ ಆರೋಪದ ಮೇಲೆ ಮಾಜರ್ ಮಾಡುವ ಸಾಧ್ಯತೆ ಇದೆ. ನಂತರದ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಏನಾದ್ರು ಕೆಲ ಸಂತ್ರಸ್ತೆಯರು ಮತ್ತೆ ದೂರುಗಳನ್ನು ಕೊಟ್ಟು ಅಥವಾ ಆ ದೂರಿನ ಅನ್ವಯ ಏನಾದರೂ ಮತ್ತೆ ಸಂಸದರ ನಿವಾಸ ಪ್ರಸ್ತಾಪ ಆಯಿತು ಅಂದರೆ ಮತ್ತೆ ಪುನಃ ಇಲ್ಲಿ hassan ಕ್ಕೆ SIT ತಂಡ ಬರುವಂಥ ಎಲ್ಲ ಸಾಧ್ಯತೆ ಇದೆ ಅಂತ ಹೇಳ್ಬೋದಾಗಿದೆ ಶ್ರುತಿ.
ಓಕೆ ಖುಷ್ವಂತ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಮತ್ತೊಂದು ಕಡೆ.